ಅಯ್ಯೋ, ಇವ್ ಅಜ್ಜ ಯಾಕೆ ಇಟ್ಟತ್ತಾದ್ರೂ ಸಗಣಿ ಬಸಕ್ಕಿಲ್ಲ. ಇಟ್ಟತ್ತಿಗೆ ಸಗಣಿ ಬಸಕ್ ಬಿಟ್ಟು ಅಲ್ಲೇ ಕಾಫಿ ಕುಡಿಯಕ್ಕೆ ಬರೋಣ. ನಾವು ಒಳಗೆ ಮನಿಕೊಂಡಿದ್ದಂಗೆನೆ ಎಲ್ಲ ಸಗಣಿ ಎಲ್ಲ ಬಸಕ್ಕಿ ಬಂದು ಕಸ ಪಸ ಗುಡಿಸಿ ಕಾಫಿ ಕುಡಿಯಕ್ಕೆ ಬರೋಣ. ಇವತ್ತು ಯಾಕೆ ಇಟ್ಟತ್ತಾದ್ರೂ ಎದ್ದಿಲ್ಲ? ಸಗಣಿ ಎಲ್ಲ ಹಂಗೆ ಬಿದ್ದೈತೆ. ಹ್ಞೂ, ಎತ್ತೈಕೆ ಇಲ್ಲ, ಒಂಬತ್ತಾಗೈತೆ. ಏನು ಮಾಡ್ತಾನ ಅದತ್ತಿ ಅಜ್ಜ ಇಟ್ಟತಕನ? ಏನು ನಿಂಗಜ್ಜಿ ಹಿಂಗೆ ನಿಂತ್ಕೊಂಡ್ಬಿಟ್ಟೆ ಯಾಕೆ? ಇವತ್ತಿನ ಕಸನ ಬಸಕ್ಕಿಲ್ಲ. ನಿಮ್ಮ ಅಜ್ಜಿ ಇಟ್ಟಕ್ಕೆ ಯಾವಾಗಲೂ ಬಸಕ್ಕಿರೋದು. ಎಂದನ ಒಂದಿನ ಸಗಣಿ ತಣಗನ ವಾರ ಕದ್ರಕನಂದ್ರೆ ನಿಮ್ಮಂತ ಒಂದಿಟ್ಟು ಸಗಣಿ ಇರ್ತಿರ್ಲಿಲ್ಲ. ಇವತ್ತು ಯಾಕೆ ಕಸನೇ ಬಸಕ್ಕಿಲ್ಲ, ಹಂಗೆ ಬಿದ್ದೈತಿ. ಕಾಫಿ ಕುಡ್ದೆ ಅಲ್ಲೇನೆ? ಏ ಸುಶೀಲಮ್ಮ, ಕಾಪಿಲ್ಲ ಪಾಪಿಲ್ಲ ಕಣೆಲೆ. ನಮ್ಮ ಅಮ್ಮ ಇಲ್ಲ, ಊರಿಗೆ ಹೋಗಿದ್ದಾಳೆ. ಯಾತದ ಅವ್ರ ಮನೆಗೆ, ಅವ್ರ ತವ್ರ ಮನೆ ಕಡೆಲೆ ಯಾರ್ಗ ಚೆನ್ನಾಗಿಲ್ವಂತೆ, ಯಾಕ ಬೈಕ್ನ ಪೈಕ್ನಾಗೆ ಬಿದ್ದವ್ರೆ ಅಂತಂದೇಳಿ ನೋಡ್ಕೊಂಬತ್ತೀನಿ ಅಂತಂದು ಹೋದಳು. ಈಗ ಅಲ್ಲಿ ಈಗ ಎರಡು ಮೂರು ದಿನ ಆತು. ನಾವು ಎದ್ದಳೋದ್ಕೆ ಒಂಬತ್ತಾಗುತ್ತೆ. ಅವಳು ಇದ್ದಿದ್ರೆ ಜಲ್ದು ಹೊತ್ತು ಮುಂಚೆನೇ ಕಾಪಿ ಪಾಪಿ ಕಾಸು ಕೊಡಳಮ್ಮ. ಇವತ್ತು ಜನ ಯಾಕೆ ಇವತ್ತೆದ್ದು ಸಗಣಿ ಪಗಣಿನೂ ಬಾಸಕ್ಕಿಲ್ಲ, ಏನಿಲ್ಲ. ಯಾಕ ಏನು ಮಾಡ್ತಾನೆ? ಸಣ್ಣಗಿಂದ ಕೆಲವು ಏನೋ ಎದ್ದಿಲ್ಲ ಇರತ್ತಾದ್ರೂ ಎದ್ದೇಳಿಸ್ಬೇಕು ಹೋಗಿ ಸಗಣಿ ಬಸಕು ಅಂತಂದೇಳಿ. ಏ ವಾರ ದಿನ ಹಂಗೇನೆ ಕದ್ರಕಕ್ಕೆ ಸಗಣಿಯರಂತೂ ತಿರುಗೋಯ್ತಾರೆ ಬಾ. ಎಷ್ಟೊಂದು ಸಗಣಿ ಇಕ್ಕಿತ್ತು. ಇವಾಗೇನು ಬೇಸಿಗೆ ಕಾಲ, ಹೊಡ್ಕೊಂಡೋಗಲ್ಲ ಏನಿಲ್ಲ, ಮಂತ ಕಟ್ಟಕ್ಕಿತ್ತೀವಿ. ಬೆಳಗಿಂದ ಸಂಜೆವರೆಗೂ ಇಕ್ಕಿರೋದು, ರಾತ್ರಿ ಎಲ್ಲ ಇಕ್ಕಿರೋದು. ಒಂದು ರಾಸನ್ ಸಗಣಿ ಇತ್ತು ಕಣೆ. ಹೊತ್ತು ಮುಂಚೆ ಎದ್ದು ಬಿಡ್ತಾರೆ ಕತ್ ಕತ್ಲಿಗೆ ಬಂದು ಎಲ್ಲ ಬಸ್ಕೊಂಡು ಹೋಗಿದ್ದಾರೆ ಇಲ್ಲಿ. ನಾವು ನೀರು ಹಾಕಿ ನೀರಿಕ್ಕೊಂಡು ಹುಲ್ಲು ಹಾಕ್ಕೊಂಡು ದನಗಳು ಸಾಕ್ತೀವಿ. ಸಗಣಿ ಅಂತೂ ಒತ್ತು ಒತ್ತು ಓರ್ ಬಿಡ್ತಾರೆ ಎಲ್ಲ, ನಮ್ದು ಇಟ್ಟು ಬಿಡ್ದಂಗೆ ಬಾಸ್ಕೊಂಡು ಹೋಗ್ಬಿಡ್ತಾರೆ ಹಂಗೇನೆ. ಏ ನಿಂಗಜ್ಜಿ, ನಾವೇನು ದಿನ ಏನೇನು ತಿಪ್ಪೆ ಕಾಕಕ್ಕೆ ತಗೊಂಡೋಗ್ತೀವಿ ನೋಡಿ. ನಾನು ಸಗಣಿಗೆ ಬಂದಿರೋ ಹೊತ್ತಿಗೆ ನೀನು ಹಿಂಗಂಬದ ಏನು ತಗೊಂಡೋಗು ಒಂದಿಟ್ಟು ಇವತ್ತು ವಾರ ಅಂತಂದು ಎಲ್ಲ ಬಸ್ಕೊಂಡು ಹೋಗ್ತಾರೆ ಅಂತಂದೇಳಿ ನಾವು ಹುಲ್ಲಾಕಿ ನೀರಿಕ್ಕಿ ಸಾಕಿರ್ತೀವಿ. ಸಗಣಿನಂತೂ ಒಂದು ಈಟ್ ಬಿಡಲ್ಲ ಅಂತಂದು ಹೇಳಿ ಬೈಕೆಂತೀಯ. ಸಗಣಿ ತಣಗನ ಅಂತಂದೊಂದು ಬಂದರೆ ನಾವೇನು ವಾರ ದಿನ ಒಂದಿಟ್ಟು ತಗೊಂಡೋಗ್ತೀವಮ್ಮ? ಏನು ಅದನ್ನೇನು ತಿಪ್ಪೆ ಕಾಕಕ್ಕೆ ತಗೊಂಡೋಗ್ತೀವಿ? ನೀನು ನೋಡು ಬೈಕೆಂತೀಯ. ಏ ನಿನ್ನಲ್ಲ ಕಣೆ ಸುಶೀಲಮ್ಮ, ನಾನು ಇಟ್ಟತಕ ಎಲ್ಲನ ತಾನಾಗಿದ್ದಾರೆ. ನಿನ್ನ ಅದಕ್ಕೆ ಅಮ್ಮನ ನೀನೆಂದು ತಾನಾಗಲ್ಲ ಹೇಳು. ಎಲ್ಲ ಇವತ್ತು ವಾರ ಅಂತಂದೇಳಿ ಬಂದಿದ್ದೀ. ಅದ್ರಾಗೂ ನಮ್ಮ ಅಜ್ಜ ಯಾಕೋ ಮುಲ್ಕಾಡ್ತಾನೆ, ಚಂದಕ್ಕಿಲ್ಲ ಅಕ್ಕಿಲ್ಲ ಅಂದರೆ ಇಟ್ಟತ್ತಿಗೆ ಸಗಣಿನೂ ಇರ್ತಿರ್ಲಿಲ್ಲ, ತಗೊಂಡೋಗ್ತೀನಿ ಅಂದ್ರೆ ಇರ್ತಿರ್ಲಿಲ್ಲ ಹೇಳು. ವಾರ ದಿವಸ ಇನ್ನು ಕಟ್ ಕತ್ಲಿಗೆ ಬಂದು ತಗೊಂಡೋಗ್ತಾರೆ ಕಣಮ್ಮ. ಇನ್ನು ನಾವಿದ್ದೇ ಇರೋದಿಲ್ಲ. ರಾತ್ರಿ ಹೊತ್ನಾಗ ಈಗ ಹಿಂಗೆ ಒಂದ ಪಂದ ಮಾಡಕ್ಕೆ ಬರ್ತಾರಲ್ಲ ಹೊರಕ್ಕೆ, ಆವಾಗಲೇ ಒಂದು ಡಬ್ಬದ ಮರ ಎತ್ತನ ತಂದು ಬಾಸ್ಕೊಂಡು ಹೋಗ್ತಾರೆ. ಅವ್ರಿಗೆ ಹೇಳಿದ್ದು, ನೀನು ಕಳ್ತನ ಮಾಡಲಾಗಿದ್ರೆ ಈಟತ್ನಾಗ ಯಾಕೆ ಬಂದು ಸಗಣಿನ ನಾವಿದ್ದಾಗ ಒಂದಿಷ್ಟು ಸಗಣಿ ತಗೊಂಡೋಗ್ತೀನಿ ಅಂತಂದು ಅಂತಿದ್ದೆ. ತಗೊಂಡೋಗು, ಏನು ವಾರದ ದಿನ ಒಂದಿಟ್ಟು ಹಾಕಾದ್ರೆ ಹಾಕ್ತೀಯ. ಬ್ಯಾರ್ಯಾರಿಗೆ ಹೇಳಿದ್ದು, ನಿನ್ಗೆ ಕೇಳ ನಾ ಮಾತ. ಹೆಂಗಂದ್ರೂ ಹಿಂಗಂದ್ಮೇಲೆ ತಾಣೋಗಕ್ಕೆ ಅವ್ರು ನಂದಿದ್ದೆ ಬಾಯಿ ನಮ್ಮನ್ನು ನಂಬೋದು. ಈಗ ನಾನು ಸಗಣಿ ತಗೊಂಡೋಗ್ತೀನಿ ಎಂಬುದಕ್ಕೆ ತಾನೆ ಹಿಂಗಂದಿದ್ದು ನೀನು. ಬಿಡತ್ತ, ಏನೂ ಬೇಡ, ನಾನು ಅಲ್ಲಿ ಯಾರ ಮಾತಾಗ ತಾಂತೀನಿ. ಎಲ್ಲಿ ಹೋಗೈತೆ ನಿನ್ನ ಸೊಸೆ? ಕಾಣಲ್ಲ. ಏ ಊರಿಗೆ ಹೋಗೈತೆ ಕಣಮ್ಮ, ಬಂದೇ ಇಲ್ಲ. ಒಂದು ಎದ್ದಾಗ ಹೋಗಿ ಬೈನಾದ ಬರ್ತೀನಿ ಅಂತಂದೇಳಿ ಆ ಹುಡುಗನು ಬಿಟ್ಟೋಗೈತಿ. ನನಗೆ ಅಡುಗೆ ಮಾಡೋದು ಒಟ್ಟು ಪೈತಿ ಕಣಮ್ಮ, ಅಡುಗೆ ಮಾಡ್ಲಾಸಲ್ಲ. ಬೇಕಾದ್ರೆ ಯಾವ್ದಾನ ಒಂದು ಬದುಕು ಮಾಡ್ಬೋದು. ಈಗ ನೋಡು, ನನ್ನ ಇಟ್ಟತ್ತಿಗೆ ಎದ್ದೇಳ್ತಾನೆ ಇರಲಿಲ್ಲ. ಎಮ್ಮ ಹೊತ್ತು ಮುಂಚೆ ಕಾಪಿ ಪಾಪಿ ಕಾಸಿ ಕೊಡೋದು, ಕಾಪಿ ಕುಡ್ದೆ ನಾವು ಹೊರಗೆ ಬರ್ತಿದ್ವಿ. ಈಗ ನಾವು ಇಟ್ಟತ್ತಾದ್ರೂ ಕಾಪಿನೇ ಕುಡ್ದೇ ಇಲ್ಲ ಇನ್ನು. ಆ ಹುಡುಗ ಬೇರೆ ಮನೆಕೇನೈತೆ, ಆಲೋಚಿಸ್ಕೊಂಬರೋದಿಲ್ಲ. ಕಾಸಿಲ್ಲ ಪಾಸಿಲ್ಲ, ಹಂಗೇ ಈಗಿನ ಎದ್ದು ಬಂದಿದ್ದೀನಿ. ಅದಕ್ಕೆ ನಾನು ಯಾಕೆ ಸಗಣಿ ಬಸಿಲ್ಲಲ್ಲ ಅಂತಂದು ನೋಡ್ತೀನಿ, ಬಾಸಕ್ಕಿಲ್ಲ. ಅದಕ್ಕೆ ನೋಡೋಣ ಅಂತಂದೇಳಿ ಬಂದೆ. ಅಜ್ಜ ಮನೆಗೆ ನಾನು ಎಬ್ರಿಸ್ಬೇಕು, ಬಾಸ್ಯಾಕ ಹೋಗು ಅಂತಂದೇಳಿ.
ಹ್ಞೂ ನೋಡಮ್ಮ, ಏ ಮನೆಯಾಗೆ ನೋಡು, ಒಬ್ರು ಇಲ್ದಿದ್ರೆ ಎಷ್ಟು ಕೆಲಸ ಮುಗ್ಗುಡ್ಡೆ ಬೀಳ್ತವೆ ನೋಡಿ. ಇದ್ದಾಗ ಹಂಗೇನೆ ನೀನು ಯಾತನ ಒಂದ ಮಾಡ್ಕೊಡೋಣ ಅಂತಂದಂಬಲ್ಲ. ಇವಾಗ ನೋಡು, ಇಲ್ದಿದ್ರೆ ಪುಟ್ಟಂಪುರ ನೀನೇ ಮಾಡ್ಕೊಂತೀಯ. ನಿಮ್ಮ ಅಮ್ಮ ಎಲ್ಲನೂ ಬಟ್ಟೆ ಒಗೆಯೋದು, ಮುಸ್ರೆ ತೊಳೆಯೋದು, ಕಸ ಗುಡ್ಸೋದು ಎಲ್ಲ ಮಾಡ್ಕೊಂಬತ್ತೀಯ. ನೀನು ಯಾತನ ಒಂದೆರಡು ಪಾತ್ರೆ ಗೀತ್ರೆ ಯಾತನ ತೊಳ್ಕೊಡೋಣ, ಬಾಗ್ಲ ಹೊಡೆದಿಟ್ಟು ಕಸ ಗುಡ್ಸೋಣ, ಬಟ್ಟೆ ಪಟ್ಟೆ ಯಾತನ ಮರ್ಸಿಕನ ಅಂತಂದು ಅಂಬಲ್ಲ. ಈಗ ನೋಡು, ಈ ಕಾಪಿಲ್ಲ ಪೀಪಿಲ್ಲ ನೋಡು. ಎಮ್ಮಿದ್ದಿದ್ರೆ ಎದಾಗ ಈಗ ಚೆನ್ನಾಗಿ ಮನೆ ತಾಗೆ ಚೆನ್ನಾಗಿದ್ದಿದ್ರೆ ಎದಾಗ ಹೋಗಿ ಬೈನ ಬಂದ್ಬಿಡೋದು. ಇಲ್ಲಿ ಮಾಡಿ ಮಾಡಿ ಸಾಕಾಗುತ್ತೆ ಅಂತ ಎರಡು ಮೂರು ದಿನ ಆದರೂ ಬಂದಿಲ್ಲ. ಇವಾಗ ಮಾಡ್ಕೊಂಡು ನೋಡು, ಗೊತ್ತಾಗುತ್ತೆ ನಿನಗೆ. ಸಗಣಿ ಎಲ್ಲ ತಗೊಂಡೋಗಿ ಎಲ್ಲ ತೆಳ್ಳಂದ್ರಂಥದೈತೆ. ಇದನ್ನ ಇಲ್ಲಿಂದ ಕೈಯಾಗೆ ಹಿಡ್ಕೊಂಡು ಹೋಗೋಕ್ಕಾಗಲ್ಲ ತಾಯಿ. ನಮ್ಮ ಮನೆ ಪಕ್ಕದಾಗೆ ಅವ್ರದ್ದು ಹೊಸ ಇಕ್ಕೈತೆ, ತಗೊಂಡು ಅವರೆಂದೂ ಹಂಗಂಬಲ್ಲ, ದ ವಾರದ ದಿನನೇ ಮಾತಾಡೋದು ಅಂತಂದೇಳಿ ಸು ಈ ಸುಶೀಲಮ್ಮ ಅಂತಂದೇಳಿ ಅವ್ರೇನಂಬಲ್ಲ. ನಾನು ಇತ್ಲ ಬಂದೆ, ನೀನು ನಿಂತಿದ್ದಲ್ಲ ಸುಮ್ಮನೆ ಹಂಗಂದೆ. ನನಗೇನು ಸಗಣಿನೂ ಬೇಕಾಗಿಲ್ಲ, ಯಾತು ಬೇಕಾಗಿಲ್ಲ ಹೇಳು, ಹೋಗ್ತೀನಿ ತಾಯಿ ನಾನು. ಅಲ್ಲ, ಈ ಸುಶೀಲಮ್ಮ ಸಗಣಿ ತಣಗಕ್ಕಾಗಿನೇ ಬಂದದಾಳೆ. ಹಂಗನು ಹಾಗೆ ನಾನು ಇಲ್ದಿದ್ರೆ ಹಂಗನ್ನುವಾಗ ಒಂದು ಅಂಗೈಯಕ್ಕೆ ತೆಪ್ಪೆ ಮೇಲೆ ತೆಪ್ಪೆ ಇಕ್ಕೊಂಡು ಸಗಣಿನ ಒಂದು ರಾಸೊಂದು ಸಗಣಿ ತಣಗಳ ನಾನು ಇರೋವತ್ತಿಗೆ ಏ ಸಗಣಿನ ಬಿಡ, ಎತ್ತು ಬಿಡ, ನಮ್ಮ ಮನೆ ಪಕ್ಕದವರು ಕೊಡ್ತಾರೆ, ಇದು ತೆಳ್ಳಗೈತೆ ಅಂತಂದೇಳಿ ಹೇಳ್ತಾಳೆ. ನಾನು ಹಂಗಂಬ ಹೊತ್ತಿಗೆ ಇಲ್ದಿದ್ರೆ ನಮ್ಮನ್ನ ನೋಡ್ಲಿದ್ರೆ ಬಾಸಿಗೆ ನದೇ ಹೋಗೋಣ. ಯಾರನ್ನ ಇದ್ದಾಗ ಒಂಥರ, ಇಲ್ದಿದ್ದು ಇಲ್ದಾಗ ಒಂಥರ. ಮನೆ ಪಕ್ಕದಗಳನ್ನೇನು ಯಮನ್ನ ತಾಂಡು ಕದ್ರ ಹಾಕಮ್ಮ ಅಂತಂದೇಳಿ ತೆಗ್ದಿಕ್ತಾರೆ. ಅವರು ಅವನು ಬೈ ಕೆಂತಿರ್ತಾರೆ ರಾಮಜ್ಜರು. ಏನೊಂದು ರಸಗಳ ಮನೆ ಮಾಡ್ಕೊಂಡು ಅವ್ಳು ಕಾಣೋದಾರ್ವನ ಓಟ್ಕು ಸಗಣಿ ನಮ್ಮ ಮನೆ ತಾಗೆ ತಗೊಂಡೋಗ್ತಾಳೆ, ಏನು ಹುಲ್ಲಾಕಂಗಿಲ್ಲ ನೀರಿಕ್ಕಂಗಿಲ್ಲ ಅಂತಂದೇಳಿ ಬೈ ಕೆಂತಾರೆ. ಇಲ್ಲಿ ಹೇಳೋದು ನೋಡಿ, ನಮ್ಮ ಮನೆ ಪಕ್ಕದಗಳವ್ರು ಏನು ಅಂಬಲ್ಲ ಅಂತಂದು ಅಂತಾಳೆ ಸುಮ್ಮನೆ. ಅಲ್ಲ ನೋಡಿ, ಒತ್ತುಟಿ ಬಿಸಿಲು ತಗಲೈತೆ. ಇಟ್ಟ ತಕ ನಾ ಮನ್ಕೊಂಡ್ರದ ಒಂದು ಮಾಡಿ ಬಂದಾನ ನಾಲ್ಕೈದು ಗಂಟೆಗೆ ಎದ್ದು ಸಗಣಿ ಬಸಕದ ಸಗಣಿನೆಲ್ಲ ವಾರ ಅಂತಂದೇಳಿ ಓಟು ಬಸ್ಕೊಂಡೋಗಿದ್ದಾರೆ. ನೀರಿಕ್ಕಿ ಹುಲ್ಲಾಕಿ ಸಗಣಿನ ಒಂದು ತೆಪ್ಪೆ ಸಗಣಿನ ತಿಪ್ಪೆಗೆ ಹಾಕಂಗಿಲ್ಲ, ಏನಿಲ್ಲ. ಎಲ್ಲ ಬರೀ ಕಂಡರ್ ಹೊತ್ಕೊಂಡೋಗಿ ಕದರ್ಕಾಕಿ ತಗೊಂಡೋಗ್ತಾರೆ. ಇವತ್ತಿ ಇಟ ತಕ ಮನ್ಕೊಂಡಿರೋದ ನೋಡು. ಗೊರಕೆ ಒಯ್ದ ಒತ್ತುಟ್ಟಿರೋನು ಎದ್ದು ಕಸ ಪಸ ಬಸಕನ ಅಲ್ಪಲು ಹೋಗಿ ತಗೊಂಬರೋಣ, ಕಾಪಿ ಪಪ್ಪಿ ಕಾಸು ಕೊಡೋಣ ಅಂತಂದಂಬಲ್ಲ. ಇನ್ನೂ ಗೊರಕೆ ಹೋಗ್ಕೊಂಡು ಮನ್ಕೆ ನಾನು. ಅಜ್ಜ ಎದ್ದಳಜ್ಜ, ಅಜ್ಜ ಎದ್ದಳಜ್ಜ, ಎದ್ದಳಜ್ಜ.
ಏ ಹೋಗು, ನಿಂದು ಯಾವಾಗಲೂ ಇದ್ದಿದ್ದೇ ಹಂಗೇನೆ. ನಮಗೆ ಸಾಕಾದಂಗೆ ಆಗಿರುತ್ತೆ, ಹಂಗೆ ಸೊಳ್ಳೆ ಸೊಳ್ಳೆ ಆದಂಗೆ ಆಗೋದು. ಹೋಗಿ ಒಂದ ಮಾಡಿ ಬಂದು ಉಳ್ಕೊಂಡಿದ್ದೀನಿ. ಹೋಗಿ ನೀನೇ ಯಾ ಕಾಪಿ ಪಾಪಿನ ಕಾಸ್ಕೊಂಡು ಬರೋಗ. ಎಮ್ಮಿದ್ದಿದ್ದೆ ನಾನು ಕಾಪಿ ಕಸೋದು ಎಮ್ಮಿಲ್ಲದಕ್ಕೆ ಕಾಪಿಲ್ಲ ಪಾಪಿಲ್ಲ. ಇವಳೇನು ಎದ್ದು ಕಾಪಿ ಪಾಪಿ ಕಸಂಗಿಲ್ಲ, ಸಗಣಿ ಬಸಕ್ಕಿಲ್ಲ, ಅದನ್ನ ಬಸಕ್ಕಿಲ್ಲ ಅಂತಂದೇಳಿ ಬದುಕು ತೋರ್ಸೋಕ್ಕೆ ಬರೋದು. ಈ ಎಮ್ಗೆ ಕಾಪಿ ಮುಂದಕ್ಕೆ ತಂದು ಕೊಡ್ಬೇಕಾಗಿತ್ತೇನಾ? ಅದಕ್ಕೆ ಬಂದಳಿ. ಸುಮ್ಕೆ ಹೋಗು, ನಮಗೆ ನಿದ್ದೆ ಬರ್ತೈತೆ, ಹಂಗೆ ನಿದ್ದೆ ಹಂಗೆ ತೂಗುತ್ತೆ. ನಾ ಎದ್ದಳಲ್ಲ, ಹೋಗಿ ವಾಸಕ್ಕೆ ಹೋಗಿ ಹೋಗಿ.
ಒತ್ತು ಮುಂಚೆಯ ನೆನೆಗಿಲ್ಲ ಒಂದ್ಸಲಿನ ಬೈನತ್ನಾಗು ಬಾಸಕಿ ಎತ್ತತ್ನಾಗು ಬಾಸಕನ ಅಂತಂದಂಬಲ್ಲ. ತಿಪ್ಪೆಗೆ ಸಗಣಿ ಹಾಕಲ್ಲ, ಒಂಬತ್ತಕನ ಮನ್ಕೊಂಬಿಡ್ರಿ. ಅವ್ರಿವ್ರು ಒಟ್ಟು ಓದ್ಕೊಂಡು ಹೋಗ್ತಾರೆ. ಆ ಎದ್ದು ಯತನ ಬದುಕಬಳ ಮಾಡಂಗಿಲ್ಲ. ಗೊರ್ಕೆ ನಿನ್ನ ಮನೆಕೆನಿದೆಯೇ ಒಮ್ಮೆ ಅಂತ ಇವಾಗ ಅಯ್ಯಮ್ಮ ಇಲ್ಲ, ಏನಿಲ್ಲ, ಅಡುಗೆನೂ ಮಾಡಿಲ್ಲ, ಕಾಪಿನ ಕಾಸಿಲ್ಲ, ನೀನೇ ಕಾಸಿವೆ ಅಂತೀನಿ. ಅಳ್ತಿರ್ಬೇಕು ನಿಮ್ಮನ್ನ ಕೂಳ್ನಾಗೆ ಬಡ ಮೆತ್ತ ಮಾಡ್ಬೇಕು ನೋಡಿ. ಎದ್ದೇಳ್ಸಿರಿ, ಎದ್ದೇಳಂಗೆ ಇಲ್ಲ. ಎದ್ದೇಳಜ್ಜ ಅಂತಂದ್ರೆ ಸಗಣಿನೆಲ್ಲ ಓದ್ಕೊಂಡು ಹೋಗ್ತಾರೆ ಅಂತಂದ್ರೆ ಮಿಸ್ಕಡ್ದಂಗೆ ಮನ್ಕೊಂಡಿದೀಯ.
ಹೋಗಿ ನೀನೇ ನಿಧಾನಕ್ಕೆ ಒಂದಿಟ್ಟಿಟ್ಟೆ ಬಾಸಿ ತಗೊಂಡೋಗಿ ತಿಪ್ಪೆಗೆ ಹಾಕೋಗೋಗಿ. ನಮ್ಮನ್ನ ಎದುರ್ಸಕ್ಕತ್ತಿ, ನಮಗೆ ಮೈಯೆಲ್ಲ ಕೈಯೆಲ್ಲ ನೋಯ್ತಿದೆ, ಹಂಗೇನೆ ಸಾಕಾದಂಗೆ ಆಗೈತಿ.
ಏನು ಹಂಗೆ ಬದುಕು ಮಾಡಕ್ಕೆ ಹೋಗ್ತೀವಿ ನೋಡಿ ಇದೆಲ್ಲ ಚ ಏನು ಮೈಕೈ ನೋವು ಅಂತಂದು ಹೇಳಿ ಹೋಗ್ಬೇಕಪ್ಪ, ಆಸ್ಪತ್ರೆಗೆ ಹೋಗ್ಬೇಕು. ಹೊತ್ತು ಮುಂಚೆ ಎದ್ದು ಸಗಣಿ ಪಗಣಿ ಬಾಸಕ್ಕಿ ಹೋಗಿ ಆಸ್ಪತ್ರೆಯಲ್ಲಿ ಹತ್ತು ಗಂಟೆಗೆ ಬಾಕು ತೆಗಿತಾರೆ. ಸುಮ್ಮನೆ ಮನಿಕೊಂಡ್ರೆ ಹಾಕೈತಿ. ಹೋಗಿ ಇಂಜೆಕ್ಷನ್ ಪಂಜೆಕ್ಷನ್ ಮಾಡಿಸಿ ಬರ್ಬೇಕು. ನೀನು ಆಯ್ಕಿನ ಗಾಯ ವ್ಯವಸ್ಥೆ ಅಂತಂದು ಹೇಳಿ ಸುಮ್ಮನೆ ಯಾವುದೋ ಒಂದು ಹೇಳ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಮನ್ಕೆಂತೀಯ. ಹಾಂ, ಎದ್ದಾಳು ಎದ್ದಾಳಜ್ಜ. ಇನ್ನ ಹುಡುಗ ಬೇರೆ ಎದ್ದಿಲ್ಲ ಏನಿಲ್ಲ. ಹುಡುಗನ ಬೇರೆ ಮನಿಕೆನೈತೆ, ಹುಡುಗನ ಎದ್ದೇಳಿಸ್ಬೇಕು, ಆ ಹುಡುಗ ನೀರು ಒಯ್ಬೇಕು, ಮೈ ತೊಳಿಬೇಕು, ಬಟ್ಟೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಓ ಸಲ ತಗೋ, ಈ ಅಜ್ಜನೂ ಸುಮ್ಮನೆ ಮನಿಕೆನದಾನೆ, ಯಾತು ಮಾಡಲ್ಲ ಎದ್ದು. ಹಾಂ, ಹುಡುಗನೂ ಸುಮ್ಮನೆ ಮನಿಕೆನೈತೆ. ವೇ ಹೋಗತ್ತ ನಮಗಂತೂ ಮನೆಗೆ ಯಾರನ್ನ ಇಲ್ದಿದ್ರೆ ಸಾಕಾಗೋಗುತ್ತೆ. ಈಗ ಎಮ್ಮಿದ್ದಿದ್ರೆ ಸಲೀಸಾಗಿ ಕಾಫಿ ಮುದ್ದೆ ನೀರು ಎಲ್ಲನೂ ಬದುಕುನು ಮಾಡೋದತ್ತ. ನಾ ಹೆಂಗ ಉಂಡು ಸುಮ್ಮನೆ ಮನಿಕೆಂತಿದ್ನ ತಗತ್ತ. ಇವ್ರನ್ನ ಎಲ್ಲ ಕೆಳಗೆ ಸಾಕಾಗುತ್ತೆ. ಎದ್ದಳ್ರಿ ಎದ್ದಳ್ರಿ ಅಂತ ನೋಡಿ ಇಟ್ಟದಾದ್ರೂ ಕಸ ಬಸಕ್ಕೆ ಇಲ್ದಿದ್ರೆ ಇಟ್ಟದಕ್ಕೆ ಯಾವಾಗ ಕಸ ಐದು ಗಂಟೆಗೆ ಎದ್ದು ಬಸಕ್ಕೆ ಬಿಡೋನು. ಕಾಪಿ ಅಯ್ಯಮ್ಮ ಕಾಸದು. ಈಗ ನಾನು ಕಾಪಿ ಕಾಸಿಲ್ಲದಕ್ಕೆ ಎದ್ದಳಂಗೆ ಇಲ್ಲ. ಏ ಅಲ್ಲ ಕಣಲ್ಲೇ ಮಂಜ, ನಾನು ಯಾವಾಗತ್ತ ಎದ್ದಳ್ಸಿ ಹೋಗಿ ಹಾಲು ತತ್ತರಂತಂದು ಹೇಳಿ ಇನ್ನು ತೂಗುಡ್ಸ್ಕೊಂಡು ಇಲ್ಲಿ ಕಂಪ್ ಕೊಯ್ಕೊಂಡು ಕೂಕೊಂಡಿದ್ದೀಯಲ್ಲ. ಹಾಲು ತಂದಿದ್ರೆ ಕಾಪಿ ಕಾಸ್ತಿರ್ಲಿಲ್ವೇ? ಹೋಗಿ ಇಟ್ಟತ್ತಾರ ಕಾಪಿ ಕಾಸಿಲ್ಲ. ಅವದ್ ನೋಡಿ ಸಗಣಿ ಬಸಕ್ಕಿಲ್ಲ, ನೀನು ನೋಡಿದ್ರೆ ಹಿಂಗೆ ಕೂಕೊಂಡಿದ್ದೀಯ. ನೀವು ಅಮ್ಮ ಯಾರಿದ್ರೆ ನೀವು ಹೇಳ್ದಂಗೆ ಕೇಳೋದು ನೋಡು. ಕಮ್ಗ ಹೊರಿಕೊಂಡು ಕೂಕೊಂಡಿರೋದ. ಎದ್ದು ಹೋಗಿ ಹಾಲು ಪಾಲು ತಂದ್ಕೊಡೋಣ, ಮಗ್ಳ ಕಸದ ಬಿಡ್ತಾನಂತಂದಮ್ಮಂಗಿಲ್ಲ. ಅವ ಜನ ಸುಮ್ಮನೆ ಮನೆಗೆ ನಿಮ್ಮಮ್ಮ ಇದ್ರೆ ವಾಸಿ ಸುಮ್ಮನೆ ಸರಿಸಾಗಿ ಹೇಳ್ದಂಗೆ ಕೇಳ್ತೀವಿ. ಅವತ್ತು ಮುಂಚೆ ಎದ್ದೋಗಿ ಗನವಾಗ ಹಾಲು ತಗೊಂಬತ್ತಿದ್ದೆ. ಅವ ಜನ ಎದ್ದು ಸಗಣಿ ಬಸಕನ ಸಗಣಿ ಬಸಕಜ್ಜ ಅಂತಂದಂದ್ರೆ ಅವ್ರಿವ್ರು ಸಗಣಿ ತಗೊಂಡೋಗ್ತಾರೆ ಅಂತಾನ. ಏ ಹೋಗಿ ಬಸಕತ್ ನಮಗೆಲ್ಲ ಗೊತ್ತಿತ್ತು, ನೀನೇ ಬಸಕ್ ಹೋಗು ಅಂತಂದಂತಾನೆ. ನೀನು ನೋಡಿದ್ರೆ ಹೋಗಪ್ಪ ಹಾಲು ತತ್ತ ಕಾಪಿ ಕಸನ ಅಂತಂದಂದ್ರೆ ಇನ್ನು ತೂಗುಡಿಸ್ಕೊಂಡು ಕೂಕೊಂಡಿದೀಯ. ಹಾಂ ಹೋಗ್ವಿ ಅಂತ ಇವತ್ತು ಅಡುಗೆ ಮಾಡೋದೇನು ಬೇಡ. ಅಜ್ಜಿ ಏ ಹೋಗು ನೀನು, ನಿದ್ದೆ ಮಾಡೋರ್ನೆ ಆಟಕ್ಕೆ ಎದ್ದು ಕುಂಟಿಸ್ತೀಯ. ನಿನ್ಗೆ ಯಾರು ಹೋಗಿ ತಾಂಬತ್ತ, ನನಗೆ ನಿದ್ದೆಂಗೆ ಬರ್ತೈತಿ. ಹೋಗಿ ನೀನು ಟಿಫಿನ್ ಕಿರಿ ತಗೊಂಡೋಗಿ ಇಸ್ಕೊಂಬಂದು ಕಾಫಿ ಕಾಸು ಹೋಗಿ, ನಾನು ಹೋಗಲ್ಲ ಹೋಗಜ್ಜೆ. ಅಯ್ಯೋ ಇವು ಏನು ಹುಡುಗರಪ್ಪ, ಒಂದು ಹೇಳ್ದಂಗೆ ಕೇಳಲ್ಲ. ಅವ್ರಿದ್ರೆ ವಾಸಿ ಹೇಳ್ದಂಗೆ ಕೇಳ್ತಾರೆ. ಅವ ಜನ ಅಷ್ಟೇ, ಇಲ್ಲಿ ಕಾಫಿ ಕೊಡಲ್ಲ ಅಂತಂದೇಳಿ ಗೊತ್ತ ಮುಂಚೆ ಸಗಣಿ ಅದು ಬಾಸಿಕ್ಕಿ ದನ ಕಟ್ಟಕ್ಕಿ ಮಾಡ್ತಾನೆ. ಈ ಹುಡುಗ ನೋಡಿದ್ರೆ ಹಾಲು ತತ್ತಗಪ್ಪ ಅಂತಂದ್ರೆ ಈ ಹುಡುಗನು ಹಾಲು ತರೋದಿಲ್ಲ. ಏ ಹೋಗು, ನಮಗೆ ಸಾಕಾಗಿ ಹೋಗುತ್ತೆ, ನಾವು ದಿನ ಮಾಡಲ್ಲ ನೋಡು. ಹಾಗೇನೆ ನನಗಂತೂ ಅಡುಗೆ ಮಾಡೋದಂದ್ರೆ ಬೇಜಾರ. ಯಾಕನ ಊರಿಗೆ ಹೋಗ್ತಾಳ ನಿಮ್ಮಮ್ಮ ಎಮ್ಮಂಗಾಗುತ್ತೆ. ಸಲೀಸಾಗಿತ್ತ ಮಾಡಿ ಉಂಬಕ್ಕಿ ಹೋಗಿ ಎಲ್ಲ ಬದುಕು ಬಾಳು ಎಲ್ಲ ಮಾಡ್ಕೊಂತಾರತ್ತ. ನಮಗೆ ಯಾವುದು ತಾಪತ್ರ ಇಲ್ಲ. ಹಿಂಗೆ ಎಲ್ಗ ನಾವು ಊರಿಗೆ ಹೋದಾಗ ನಮಗೆ ಅಡುಗೆ ಮಾಡೋದೇ ಒಂದು ಚಿಂತೆ ಆದಂಗೆ ಆಗುತ್ತೆ. ಹಂಗೇನೆ ವಯಸ್ಸಾದಾಗ ಯಾರು ಅಡುಗೆ ಮಾಡ್ತಾರೆ ಮಂಗಾಗುತ್ತೆ ನನಗಂತೂ. ಹಿಂಗೆ ಮನೆಯಾಗೆ ದಿನಾ ಉಂಡು ಮಾಡಿಕ್ಕಿಂತ ಉಂಡು ರೂಢಿಯಾಗಿರುತ್ತಾ, ಎಂದಾನ ಒಂದಿನ ಸೊಸೆ ಮಗ ಊರಿಗೆ ಹೋಗ್ಬಿಟ್ಟಂದ್ರೆ ಅಡುಗೆ ಮಾಡೋಕ್ಕೆ ಬೋಲ್ ತಲೆನೋವಾದಂಗೆ ಆಗುತ್ತೆ. ಯಾರ್ಯಾರು ಎದ್ದಳ್ಸಂಗಾಗುತ್ತೆ. ಅವರು ನೀನೇ ಹೋಗಿ ಮಾಡೋಗಂತಂದಂತಾರೆ, ತಂದು ಕೊಡ್ತಾರೆ ಮಾಡ್ತಾರೆ ಅಂತ ನಾವು ಅಂದ್ಕೊಂತೀವಿ. ಏ ಹೋಗಿ ನೀನೇ ಮಾಡೋಗಂತಾರೆ. ನನಗೆ ಅವರೆಲ್ಲರಿಗಿಂತ ಬೇಜಾರ. ಇನ್ನು ಎಮ್ಮಿದ್ದರೆ ಇನ್ನೊಂದು ಸಣ್ಣ ಹೊತ್ತು ನಾನು ಸುಮ್ಮನೆ ಮನೆ ಕೆಂತಿದ್ದಳೇನೆ. ಆ ಎಮ್ಮಿಲ್ಲದ ಇವ್ರು ಕೊಟ್ಟು ಮಾಡ್ಸೋಣ ಅಂತಂದು ನಾನು ಎದುರ್ಸಕ್ಕೆ ಹೋಗ್ನಿ, ಅವ್ರು ಯಾರು ಮಿಸ್ಕೊಳ್ಳೋದೇ ಇಲ್ಲ.
ನಿಮ್ಮೂರಾಗೂ ನಿಮಗೆ ಇಂಥದ್ದೊಂದು ಅನುಭವ ಆಗಿದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ದಯವಿಟ್ಟು ಆ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. Thank you. ಮನೆಯಾಗ ಯಾರನ್ನ ಇದ್ದು ಅಡುಗೆ ಪಡಿಗೆ ಮಾಡಿಟ್ಬಿಟ್ರೆ ನಾವೇ ರಾಣಿ ಇದ್ದಂಗೆ ಇರ್ತೀವಿ. ಅವ್ರು ಹೋದಾಗಲೇ ಗೊತ್ತಾಗೋದು ನಮಗೆ. ನೋಡು, ನನಗಂತೂ ನಮ್ಮ ಸೊಸೆ ಇಲ್ಲ ಊರಿಗೆ ಹೋಗೈತೆ ಅಂತಂದ್ರೆ ಅಡುಗೆ ಮಾಡೋದೇ ಯೋಚನೆ. ಅಡುಗೆ ಮಾಡೋದು, ಕಸ ಮುಸ್ರೆ, ಬಟ್ಟೆ, ಹುಡುಗನ ಬೇರೆ ಸ್ಕೂಲಿಗೆ ಕಳ್ಸೋದು, ಅಷ್ಟು ಜವಾಬ್ದಾರಿ ತಗೋಬೇಕಲ್ಲ. ಯಾರು ಮಾಡ್ತಾರೆ ಮಂಗಾಗುತ್ತೆ.